ಸ್ನೇಹಿತರೆ, ನಮ್ಮ ಈ karnataka ಸರ್ಕಾರ ಏನು ದೊಂಬರಾಟದ ಸರ್ಕಾರ ಇದೆಯಲ್ಲ, ಆ ಸರ್ಕಾರ ಜನರ ಭಾವನೆಗಳನ್ನೇ ಲೆಕ್ಕಕ್ಕೆ ಇಟ್ಕೊಂಡಲ್ಲ ಇರೋ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರಿಗೆ ಮುಖ್ಯವಾಗಿರೋದು ಅವರ ಅಧಿಕಾರದ ಆಸೆ ಹಾಗೂ ಸ್ವಯಂ ಕೇಂದ್ರಿತವಾದ ಒಂದು ದೃಷ್ಟಿಕೋನ. ಯಾಕೆ ಅಂದ್ರೆ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಸರ್ಕಾರ ಮಾಡ್ದಾಗಿಂದ ಇಲ್ಲಿ ತನಕ ಒಬ್ಬೊಬ್ಬರ ನಾಯಕರ ವರ್ತನೆಗಳನ್ನ ನೋಡಿದ್ರೆ ನಮಗೆ ಕ್ಲೀನ್ ಆಗಿ ಅರ್ಥ ಆಗೋದೇನಪ್ಪಾ ಅಂದ್ರೆ, ಇವರಿಗೇನು ಜನಪರ ಕಾಳಜಿಯಿಂದ ಏನ್ ಸರ್ಕಾರ ನಡೆಸ್ತಾ ಇಲ್ಲ ಇವರು. ಇವರ ಒಂದು ಸ್ವಾರ್ಥ ರಾಜಕಾರಣ, ಅಹಂಕಾರ ತುಂಬಿದ ಒಂದು ದರ್ಪ ಮಾತ್ರ ಕಾಣ್ತಾ ಇರೋದು. ನೋಡಿ, ಇವತ್ತು ಇತ್ತೀಚೆಗೆ ಮೊನ್ನೆ 2 ದಿವಸದ ಹಿಂದೆ ನಡೆದಾಡುವ ದೇವರು ನಮ್ಮ ಪರಂ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಗಳ ಸ್ವರ್ಗ ಪ್ರಯಾಣದ ನಂತರ ಅವರ ಸರ್ಕಾರನೇ ರಜಾ ಘೋಷಿಸಿ ಶೋಕ ಆಚರಿಸ ಒಂದು ನಿಟ್ಟಿನಿಂದ ರಜವನ್ನು ಘೋಷಿಸಿದ ದಿವಸ ಇವರ ಸಮಾಜ ಕಲ್ಯಾಣ ಇಲಾಖೆಯ ಒಬ್ಬ ಮಂತ್ರಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಮಾಡ್ತಾರೆ, ಅವರು ರಾಜಕೀಯ ದೃಷ್ಟಿಯಿಂದ ನಾಳೆ ದಿವಸ ಬರ್ತಾ ಇರೋ ಒಂದು election ದೃಷ್ಟಿಯಿಂದ ಒಂದು ನೆರೇಟಿವ್ ಸೆಟ್ ಮಾಡಕ್ಕೆ ಒಂದು ಚರ್ಚಾ ಕಾರ್ಯಕ್ರಮ ಅದು governament ಇಂದ ಇಡ್ತಾರೆ. ಅದು ಯಾವತ್ತು ಗವರ್ಮೆಂಟೇ ಅವತ್ತು ರಜಾ ಘೋಷಿಸಿರುವ ದಿವಸ ಸಂವಿಧಾನದ ಬಗ್ಗೆ ಒಂದು ಚರ್ಚೆ ಇಡ್ತಾರೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಒಂದು ಚರ್ಚೆ ಇಡ್ತಾರೆ. ಈ ಚರ್ಚೆ ಎಂತವ್ರನ್ನ ಕರೀತಾರೆ? ನಮ್ಮ ದೇಶದ ವಿರುದ್ಧ ಕೂಗನ್ನು ಕೂಗಿದ ಕನ್ನಯ್ಯ ಕುಮಾರ್, ನಮ್ಮ ದೇಶವನ್ನು ಜಾತಿಯ ಹೆಸರಲ್ಲಿ ವಿಷ ಬೀಜವನ್ನು ಬಿತ್ತಾ ಇರೋ ಅಸಾವುದ್ದೀನ್ ಓವೈಸಿ. ಇಡೀ karnataka ಶೋಕದ ವಾತಾವರಣದಲ್ಲಿರ್ಬೇಕಾದ್ರೆ ಈ ಪುಣ್ಯಾತ್ಮಂಗೆ ನಾಳೆ ದಿವಸ ಇವರ ರಾಜಕಾರಣದ ಒಂದು ಹಿತದೃಷ್ಟಿಯಿಂದ ಒಂದು ನೆರೇಟಿವ್ ಸೆಟ್ ಮಾಡ ಅಂತ ಒಂದು ಕುತಂತ್ರದ ಯೋಚನೆ, ಅದರಲ್ಲೂ ಸರ್ಕಾರದ ದುಡ್ಡಲ್ಲಿ ಜನರ ಶೋಕದ ಒಂದು ವಾತಾವರಣದ ಒಂದು ಭಾವನೆನೂ ಇಲ್ದಲೆ ಈ ಮನುಷ್ಯಂಗೆ ಇಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಖಂಡನೀಯ ಒಂದು ಘಟನೆ ಏನಾಗುತ್ತೆ ಅಂದ್ರೆ, ಇವರ ಮಂತ್ರಿ ಒಬ್ಬ ಸನ್ಮಾನ್ಯ ಸಾರಾ ಮಹೇಶ್, ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ದಿವ್ಯಾ ಗೋಪಿನಾಥ್ ಅವ್ರು ಆಕ್ಚುಲಿ ಅವರ ಮಗುವಿನ ಅನಾರೋಗ್ಯದಿಂದ ಲೀವಲ್ಲಿ ಇದ್ರೂ ಕೂಡ ಸ್ವಾಮೀಜಿಯವರ ಶೋಕ ಆಚರಣೆಗೆ ಬರುವ ಭಕ್ತಾದಿಗಳ ಅರೇಂಜ್ಮೆಂಟ್ ಗಳನ್ನು ನೋಡ್ಕೊಳ್ಳಕ್ಕೆ ಅವತ್ತು ಅವರು ಅವರ ಡ್ಯೂಟಿಯನ್ನು ಮಾಡ್ತಾ ಇರ್ಬೇಕಾದ್ರೆ ಈ ಮನುಷ್ಯ ಅವಚ್ಚ ಶಬ್ದಗಳಲ್ಲಿ ಬ್ಲಡಿ ಸ್ಟುಪಿಡ್ ಅಂತ ಬೈತಾರೆ. ಅದನ್ನ ಸಮರ್ಥಿಸ್ಕೊಳ್ಳಕ್ಕೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ಜನರನ್ನೇ ಬಿಡ್ತಾ ಇರ್ಬೇಕಾದ್ರೆ ಒಬ್ಬ ಮಂತ್ರಿನ ಹೇಗೆ ಮಂತ್ರಿ ಜೊತೆ ಹೇಗೆ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ ಆಫೀಸರ್ಗೆ ಅಂತ ಅದನ್ನ ಸಮರ್ಥಿಸ್ಕೊಂತಾರಲ್ಲ. ಅಲ್ಲ ಸ್ವಾಮಿ, ನೀವೇನ್ ನಮ್ಮ ಇನ್ನು ರಾಜ ಪರಂಪರೆಯಲ್ಲಿದ್ದೀರಾ? You are just another public servant. ಅದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕು. ನಿಮ್ಮನ್ನ ಆರಿಸಿ ಅಲ್ಲಿ ಕಳಿಸಿರೋದು. ನಿಮಗೆ 36 ನಂಬರ್ ಕೊಟ್ಟೆ ಇಷ್ಟೊಂದು ದರ್ಪ ಇರ್ಬೇಕಾದ್ರೆ ನಿಮ್ಮನ್ನ ಆರಿಸಿರೋಂತ ಜನಕ್ಕೆ ನೀವು ಎಷ್ಟು ಗೌರವ ಕೊಡಬೇಕು ಅಂತ ನಿಮಗಿರ್ಬೇಕು ಫಸ್ಟ್ ತಲೆಯಲ್ಲಿ. ಹಾಗಾಗಿ ನಾನು ಹೇಳೋದೇನಪ್ಪಾ ಅಂದ್ರೆ, ಒಂದು ಪಾತ್ರೆಯ ಅನ್ನ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗಕ್ಕೆ ಎಲ್ಲ ಅನ್ನದ ಅಗಲುಗಳನ್ನ ತೆಗೆದು ನೋಡೋದ್ ಬೇಕಾಗಿಲ್ಲ. ಇವರ ವರ್ತನೆಗಳು ಇವತ್ತಿಗೆಲ್ಲ ಸೀಮಿತವಾದಿದ್ದು. ಇವರ ಸರ್ಕಾರ ಬಂದಾಗಿಂದ ನೋಡ್ಬೋದು. ಮುಖ್ಯಮಂತ್ರಿಗಳು ಕೆಲವು ಕ್ಷೇತ್ರಗಳಿಗೆ ಹೋಗಿ ನೀವೇ ನನಗೆ ಓಟ್ ಹಾಕಿದ್ರಾ ಅಂತ ಕೇಳ್ತಾರೆ. ಇವರೇನ್ ಮುಖ್ಯಮಂತ್ರಿಗಳು ಬರೀ ಕೆಲವರು ಇವರು ಓಟ್ ಹಾಕಿರೋ ಅಂತ ಜಾಗಗಳಿಗೆ ಮಾತ್ರ ಮುಖ್ಯಮಂತ್ರಿಯನ್ನ ಇವರು. ಹಾಗಾದ್ರೆ ಘೋಷಿಸ್ಕೊಂಡ್ಬಿಡ್ಲಿ, ಆ 36 ಸೀಟ್ಗಳು ಎಲ್ಲಿ ಗೆದ್ದಿದಾರೋ ಅಲ್ಲಿಗೆ ಮಾತ್ರ ಮುಖ್ಯಮಂತ್ರಿ ಆಗ್ಲಿ ಇವರು. ಇಂಥ ಸರ್ಕಾರವನ್ನು ಕಿತ್ತಾಚೆ ಬಿಸಾಕ್ಬೇಕು ಸ್ನೇಹಿತರೆ. ಹಾಗಾಗಿ ನಾಳೆ ದಿವಸ ಯಾರ್ಯಾರು ಈ ಸರ್ಕಾರವನ್ನು ಪತನಗೊಳಿಸಕ್ಕೆ ಪ್ರಯತ್ನ ಪಟ್ಟು ಜಯಶೀಲರಾಗ್ತಾರೋ ಅವರನ್ನ ಹೆಮ್ಮೆಯಿಂದ ಕೊಂಡಾಡ್ತಾರೆ ಜನ. ನಮಸ್ಕಾರ, ಜೈ ಹಿಂದ್, ಜೈ karnataka.